Lok Sabha ಕ್ಷೇತ್ರಗಳಲ್ಲಿ ಅತ್ಯಂತ ಹೈ ವೋಲ್ಟೇಜ್ ಕದನವಾಗಿ ಮಾರ್ಪಟ್ಟಿರುವಂಥದ್ದು Bengaluru ಗ್ರಾಮಾಂತರ. ಡಿ ಕೆ ಬ್ರದರ್ಸ್ ಈ ಕ್ಷೇತ್ರವನ್ನ ಬಹಳ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ. ಒಂದ್ ಕಡೆ ಹೃದಯವಂತ, ಮತ್ತೊಂದ್ ಕಡೆ ಬಂಡೆ ಅನ್ನೋ ರೀತಿಯಲ್ಲಿಯೇ ಈ ಚುನಾವಣೆಯನ್ನ ಬಿಂಬಿಸಲಾಗ್ತಾ ಇದೆ. ಮತ್ತೊಂದ್ ಕಡೆ ಭಾರಿ ಚರ್ಚೆ, ಭಾರಿ ವಿಚಾರಗಳು ಈ Bengaluru ಗ್ರಾಮಾಂತರ Lok Sabha ಕ್ಷೇತ್ರದಲ್ಲಿ ಆಗಿರೋದು. ಕೊನೆಯದಾಗಿ ಯಾರು ಅಖಾಡದಲ್ಲಿ ಇರ್ತಾರೆ, ಯಾರು ಮತದಾರ ಪ್ರಭುವಿನ ಮತಗಳಿಗೆ ತಲೆಬಾಗ್ತಾನೆ, ಹೀಗೆ ಹತ್ತು ಹಲವು ಪ್ರಶ್ನೆಗಳಿಗೆ ಇವತ್ತು ಉತ್ತರ ಸಿಗ್ಲಿಕ್ಕಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮತದಾನ ಪ್ರಕ್ರಿಯೆ ಕೂಡ ಆರಂಭ ಆಗುತ್ತೆ. ಸರಿಯಾಗಿ ಏಳು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಮತದಾನ ಪ್ರಕ್ರಿಯೆ ಇರುತ್ತೆ. ಎಲ್ಲರೂ ತಪ್ಪದೇ ಮತದಾನ ಪ್ರಕ್ರಿಯೆಯಲ್ಲಿ ಭಾಗಿಯಾಗಬೇಕು, ತಮ್ಮ ಹಕ್ಕನ್ನ ಚಲಾವಣೆ ಮಾಡಬೇಕು. ಇನ್ನೂರ ನಲವತ್ತೇಳು ಅಭ್ಯರ್ಥಿಗಳು, ಹದಿನಾಲ್ಕು Lok Sabha ಕ್ಷೇತ್ರ, ಎರಡು ಕೋಟಿ ಎಂಬತ್ತೆಂಟು ಲಕ್ಷ ಮತದಾರ ಪ್ರಭುಗಳು. Lok Sabha ಚುನಾವಣೆಯ ಮೊದಲ ಹಂತದ ಮತದಾನಕ್ಕೆ ಕರುನಾಡು ಸಜ್ಜಾಗಿದೆ. ಚುನಾವಣಾ ಆಯೋಗ ಯಾವ ರೀತಿ ಸಿದ್ಧತೆಯನ್ನ ನಡೆಸಿದೆ ಅನ್ನೋದರ ರಿಪೋರ್ಟ್ ಇಲ್ಲಿದೆ.
Lok Sabha ಮಹಾಸಮರಕ್ಕೆ ಕರುನಾಡು ಸಜ್ಜು. ಮತ ಪೆಟ್ಟಿಗೆ ಸೇರಲಿದೆ ಇನ್ನೂರ ನಲವತ್ತೇಳು ಅಭ್ಯರ್ಥಿಗಳ ಭವಿಷ್ಯ. ಎರಡ್ ಸಾವಿರದ ಇಪ್ಪತ್ನಾಲ್ಕರ Lok Sabha ಚುನಾವಣೆಯ ಮೊದಲ ಹಂತದ ಮತದಾನಕ್ಕೆ Karnataka ಸಜ್ಜಾಗಿದೆ. ಹದಿನಾಲ್ಕು ಕ್ಷೇತ್ರಗಳಿಗೆ Voting ನಡೆಯಲಿದ್ದು, ಆಯೋಗ ಸಕಲ ರೀತಿಯಲ್ಲೂ ಸಜ್ಜಾಗಿದೆ. Bengaluru ಗ್ರಾಮಾಂತರ, Bengaluru ದಕ್ಷಿಣ, ಉತ್ತರ, Bengaluru ಕೇಂದ್ರ, ಮಂಡ್ಯ, ಮೈಸೂರು, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಕೋಲಾರ, ಉಡುಪಿ, ಚಿಕ್ಕಮಗಳೂರು, ಹಾಸನ, ದಕ್ಷಿಣ ಕನ್ನಡ, ಚಿತ್ರದುರ್ಗ ಹಾಗೂ ತುಮಕೂರಿನಲ್ಲಿ ಮತದಾನ ನಡೆಯಲಿದೆ. ರಾಜ್ಯದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೂ ಮತದಾನ ಪ್ರಕ್ರಿಯೆ ನಡೆಯಲಿದೆ. ಸಿಬ್ಬಂದಿಗೆ ಕೊನೆ ಹಂತದ ಟ್ರೈನಿಂಗ್ ನೀಡಿ ಮಸ್ಟರಿಂಗ್ ಕಾರ್ಯ ನಡೆಸಲಾಯಿತು. ಮತಪೆಟ್ಟಿಗೆ ಸಮೇತ ಸಿಬ್ಬಂದಿ ಮತ ಬೂತ್ಗಳಿಗೆ ಎಂಟ್ರಿಯಾಗಿದ್ದಾರೆ. ಮತದಾನಕ್ಕೆ ಭರ್ಜರಿ ಸಿದ್ಧತೆ. ಮೊದಲ ಹಂತದ ಚುನಾವಣೆಗೆ ಸಕಲ ತಯಾರಿ ನಡೆಸಿದ್ದು, ಹದಿನಾಲ್ಕು ಕ್ಷೇತ್ರಗಳಲ್ಲಿ ಎರಡು ಕೋಟಿ ಎಂಬತ್ತೆಂಟು ಲಕ್ಷದ ಹತ್ತೊಂಬತ್ತು ಸಾವಿರದ ಮುನ್ನೂರ ನಲವತ್ತೆರಡು ಮತದಾರರಿದ್ದು, ಇದರಲ್ಲಿ ಒಂದು ಕೋಟಿ ನಲವತ್ನಾಲ್ಕು ಲಕ್ಷದ ಇಪ್ಪತ್ತೆಂಟು ಸಾವಿರದ ತೊಂಬತ್ತೊಂಬತ್ತು ಪುರುಷ ಮತದಾರರಿದ್ದಾರೆ. ಹಾಗೆಯೇ ಒಂದು ಕೋಟಿ ನಲವತ್ಮೂರು ಲಕ್ಷದ ಎಂಬತ್ತೆಂಟು ಸಾವಿರದ ನೂರ ಎಪ್ಪತ್ತಾರು ಮಹಿಳೆಯರು ಮತದಾನವನ್ನ ಮಾಡಲಿದ್ದಾರೆ.
ಮೂರು ಸಾವಿರದ ಅರವತ್ತೇಳು ತೃತೀಯ ಲಿಂಗಿಗಳು ಇದ್ದಾರೆ. ಮೂವತ್ತು ಸಾವಿರದ ಆರುನೂರ ಎರಡು ಮತಗಟ್ಟೆ ತೆರೆಯಲಾಗಿದ್ದು, ನಾಲ್ಕು ಲಕ್ಷ ಮತಗಟ್ಟೆ ಅಧಿಕಾರಿಗಳು ಕಾರ್ಯನಿರ್ವಹಿಸಲಿದ್ದಾರೆ. ಇದರ ಜೊತೆಗೆ ಐದು ಸಾವಿರ ಮೈಕ್ರೋ ಅಬ್ಸರ್ವ್ಗಳ ನೇಮಕವನ್ನ ಮಾಡಲಾಗಿದ್ದು, ಐವತ್ತು ಸಾವಿರ ಸಿವಿಲ್ ಪೊಲೀಸ್ ಸಿಬ್ಬಂದಿ ನಿಯೋಜನೆ ಮಾಡಲಾಗಿದೆ. ಇನ್ನು ಅರವತ್ತೈದು ಅರೆಸೇನಾ ಪಡೆ ತುಕಡಿ ಹಾಗೂ ಶಸ್ತ್ರಾಸ್ತ್ರ ಪೊಲೀಸ್ ಪಡೆಯು ಕಣ್ಗಾವಲು ಇರಿಸಲಿದೆ. ಇನ್ನು ಹದಿನಾಲ್ಕು ಕ್ಷೇತ್ರಗಳ ವ್ಯಾಪ್ತಿಗಳಲ್ಲೂ ಸರ್ಕಾರಿ ರಜೆ ಘೋಷಣೆಯಾಗಿದೆ. Bengaluru ಲ್ಲಿ ಮತದಾನ ಮುಗಿಸಿ ಊರಿನೆಡೆ ಹೋಗೋರಿಗಾಗಿ ನಮ್ಮ ಮೆಟ್ರೋ ರೈಲು ಸೇವೆ ರಾತ್ರಿ ಹನ್ನೆರಡರವರೆಗೂ ವಿಸ್ತರಣೆ ಮಾಡಲಾಗಿದೆ. ಈ ಬಾರಿ ಹೆಚ್ಚು ಮತದಾನಕ್ಕಾಗಿ ಸಕಲ ರೀತಿಯಲ್ಲೂ ತಯಾರಿಯನ್ನ ಮಾಡಲಾಗಿದೆ. ಮತಪೆಟ್ಟಿಗೆ ಸೇರಲಿರುವ ಅಭ್ಯರ್ಥಿಗಳ ಭವಿಷ್ಯ. ಹದಿನಾಲ್ಕು ಕ್ಷೇತ್ರದ ಇನ್ನೂರ ನಲವತ್ತೇಳು ಅಭ್ಯರ್ಥಿಗಳು ಅಖಾಡಕ್ಕಿಳಿದಿದ್ದು, ಇನ್ನೂರ ಇಪ್ಪತ್ತಾರು ಪುರುಷ, ಇಪ್ಪತ್ತೊಂದು ಮಹಿಳಾ ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಸದ್ಯ ಅಭ್ಯರ್ಥಿಗಳ ಭವಿಷ್ಯ ಮತ ಪೆಟ್ಟಿಗೆ ಸೇರಲಿದೆ.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ಸವಿತಾ, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. Very good morning Savita. Lok Sabha ಚುನಾವಣೆ ಹಿನ್ನೆಲೆಯಲ್ಲಿ ಮತದಾನಕ್ಕೆ ಕೌಂಟ್ ಡೌನ್ ಶುರುವಾಗಿರುವಂತದ್ದು, ಯಾವ ರೀತಿಯಾಗಿ ಸಜ್ಜಾಗಿದೆ ಕರುನಾಡು, ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ರಮ್ಯಾ, Lok Sabha ಸಭಾ ಸಮರಕ್ಕೆ ಈಗಾಗಲೇ ಕೌಂಟ್ ಡೌನ್ ಶುರು ಆಗಿದೆ. ಮತದಾರ ಪ್ರಭು ತನ್ನ ಅಸ್ತ್ರವನ್ನ ಝಳಪಿಸಲು ಆ ಇನ್ನೇನು ತುದಿಗಾಲಲ್ಲಿದ್ದಾರೆ. ಪ್ರಮುಖವಾಗಿ ಎಲ್ಲ ಕ್ಷೇತ್ರದಲ್ಲಿಯೂ, ರಾಜ್ಯದ ಹದಿನಾಲ್ಕು ಕ್ಷೇತ್ರಗಳಲ್ಲಿಯೂ ಮತದಾರ ಪ್ರಭು ತನ್ನ ಮತ ಚಲಾಯಿಸಲು ಸಿದ್ಧರಾಗಿದ್ದಾರೆ. ಪ್ರಮುಖವಾಗಿ ಹದಿನಾಲ್ಕು ಕ್ಷೇತ್ರದಲ್ಲಿ ಆ Karnataka ದಲ್ಲಿ Lok sabha ಮೊದಲ ಹಂತದ Lok sabha ಚುನಾವಣೆ ಆಗುತ್ತೆ. ಸೊ ಆದ ಕಾರಣದಿಂದಾಗಿ ಈಗಾಗಲೇ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಇನ್ನೂರ ನಲವತ್ತೇಳು ಅಭ್ಯರ್ಥಿಗಳು ಈ ಒಂದು ಅಂತಿಮ ಹಂತದ ಹಣಾಹಣಿ ಅಂತ ಹೇಳ್ಬೋದು. ಪ್ರಮುಖವಾಗಿ ಮತದಾರ ಪ್ರಭು ಈ ಒಂದು ಹಣೆ ಬರಹವನ್ನ ಇಂದ ಬರೆದಿಡ್ತಾರೆ. ಅಷ್ಟೇ ಅಲ್ಲದೆ ಪ್ರಮುಖವಾಗಿ ಇಪ್ಪತ್ತೊಂದು ಮಹಿಳಾ ಅಭ್ಯರ್ಥಿಗಳು ಮತ್ತೆ ಇನ್ನೂರ ಇಪ್ಪತ್ತಾರು ಒಂದು ಪುರುಷ ಅಭ್ಯರ್ಥಿಗಳು ಈ ಒಂದು ಎಲೆಕ್ಷನ್ ಅಲ್ಲಿ ಅಂತಿಮ ಸ್ಪರ್ಧೆ ಅಂತ ಹೇಳ್ಬೋದು. ಮತದಾರ ಪ್ರಭು ತಮ್ಮ ರಿಸಲ್ಟ್ ಅನ್ನ ಇಂದು ಭದ್ರವಾಗಿ ಬರ್ದಿರ್ತಾರೆ. ಪ್ರಮುಖವಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಮತಗಟ್ಟೆ ಸಿದ್ಧವಾಗಿದ್ದಾವೆ. ಆ ಪ್ರಜಾಪ್ರಭುತ್ವದ ಹಬ್ಬ ಅಂತ ಹೇಳ್ಬೋದು. ಆ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಪ್ರಭುವೇ ಮತದಾರರ ಪ್ರಭುವೇ ಇಂದು ಅಭ್ಯರ್ಥಿಗಳ ಆ ಹಣೆ ಬರವನ್ನ ಬರ್ದಿರ್ತಾರಂತ ಹೇಳ್ಬೋದು. ಈಗಾಗಲೇ ಆರ್ ಗಂಟೆಯಿಂದ ಬೆಳಿಗ್ಗೆ ಆರ್ ಗಂಟೆಯಿಂದ ಸಂಜೆ ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಈ ಒಂದು ಮತದಾನ ನಡೆಯುತ್ತೆ. ಸಕಲ ಸಿದ್ಧತೆ ಕೂಡ ನಡೆದಿದೆ ರಮ್ಯಾ.
ಸವಿತಾ, ಈಗಾಗಲೇ ಹದಿನಾಲ್ಕು Lok sabha ಕ್ಷೇತ್ರಗಳಲ್ಲಿ ಯಾವ ರೀತಿ ತಯಾರಿ ಇದೆ ಏನು ಅನ್ನೋದ್ರ ಬಗ್ಗೆ ಅಪ್ಡೇಟ್ಸ್ ಅನ್ನ ಕೊಡ್ತಾ ಇದ್ರಿ. ಸಿದ್ಧತೆಗಳು ಮತ್ತು ಏಳು ಗಂಟೆಗೆ ಮತದಾನ ಪ್ರಕ್ರಿಯೆ ಆರಂಭ ಆಗೋದ್ರಿಂದ ಈ ಸಾರಿ ಕಳೆದ Lok sabha ಚುನಾವಣೆಗೆ ಹೋಲಿಸ್ಕೊಂಡ್ರೆ ಈ ಸಾರಿ ಯಾವ ರೀತಿ ಸಿದ್ಧತೆ, ಯಾವ ರೀತಿ ಅವಕಾಶಗಳು ಪ್ರಜಾಪ್ರಭುಗಳಿಗಾಗಿ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ, ಅದ್ರ ಬಗ್ಗೆ ಮಾಹಿತಿ ಕೊಡೋದಾದ್ರೆ.
ಪ್ರಮುಖವಾಗಿ ಶ್ರೀಪಾದ್, Bengaluru ವ್ಯಾಪ್ತಿಯಲ್ಲಿ ವಿಶೇಷ ಮತಗಟ್ಟೆಗಳನ್ನ ನಿರ್ಮಾಣ ಮಾಡಲಾಗಿದೆ. ಅಂದ್ರೆ ಯುವ ಮತಗಟ್ಟೆ, ಪಿಂಕ್ ಮತಗಟ್ಟೆ, ಮತ್ತೆ ವಿಶೇಷ ಚೇತನರಿಗಾಗಿ ವಿಶೇಷ ಮತಗಟ್ಟೆ, ಮತ್ತೆ ಪಿಂಕ್ ಮತಗಟ್ಟೆಯಲ್ಲಿ ಮಹಿಳಾ ಸಿಬ್ಬಂದಿಗಳೇ ಇರ್ತಾರೆ. ಸೊ ಆದ ಕಾರಣದಿಂದಾಗಿ ವಿಶೇಷ ಥೀಮ್ಗಳನ್ನ ಇಟ್ಕೊಂಡು ಈ ಒಂದು ಮತಗಟ್ಟೆಗಳನ್ನ ನಿರ್ಮಾಣ ಮಾಡಲಾಗಿದೆ. ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಕಳೆದ ಬಾರಿ ಹೋಲಿಕೆ ಮಾಡಿದರೆ ಮತದಾನ ಪ್ರಮಾಣ ಹೆಚ್ಚು ಮಾಡೋ ನಿಟ್ಟಿನಲ್ಲಿ ಚುನಾವಣಾ ಆಯೋಗ ಇಂತಹ ವಿಶಿಷ್ಟ ಅಂದ್ರೆ ಥೀಮ್ ಬೇಸ್ ಮೇಲೆ ಒಂದು ಮತಗಟ್ಟೆಗಳನ್ನ ನಿರ್ಮಾಣ ಮಾಡಿದ್ದಾರೆ. ಆಯಾ ಮತಗಟ್ಟೆಗೆ ಸಿಬ್ಬಂದಿಗಳ ನಿಯೋಜನೆ ಕೂಡ ಮಾಡಿದ್ದಾರೆ. ಒಟ್ಟಾರೆ ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಈ ಒಂದು ಮತದಾನ ಪ್ರಕ್ರಿಯೆ ನಡೆಯುತ್ತೆ. ಇನ್ನೊಂದು ಅಬ್ಸರ್ವ್ ಮಾಡ್ತಾ ಹೋದ್ರೆ ಪ್ರಮುಖವಾಗಿ ಕಳೆದ ಹದಿನೈದು ದಿನಗಳ ಹಿಂದೆನೆ ಎಂಬತ್ತೈದು ವರ್ಷ ಮೇಲ್ಪಟ್ಟವರಿಗೆ ಮನೆಯಿಂದನೇ ಒಂದು ಮತದಾನ ಮಾಡೋಕೆ ಅವಕಾಶ ಇತ್ತು. ಮೊದಲ ಮೊದಲ ಬಾರಿ ಮತ್ತೆ ಎರಡು ಬಾರಿ ಅವಕಾಶ ಇರುತ್ತೆ. ಆ ಒಂದು ಟೈಮ್ನಲ್ಲಿ ಅವರು ಆ ಮತದಾನ ಮಾಡ್ಲಿಲ್ಲ ಅಂದ್ರೆ ಇಂದು ಇಂದು ಅಂತಿಮವಾಗಿ ಮತದಾನ ಮಾಡೋಕೆ ಅವಕಾಶ ಇರಲ್ಲ. ಒಟ್ಟಾರೆ ಚುನಾವಣಾ ಆಯೋಗ ಆಯ್ತು, ಬಿಬಿಎಂಪಿ ಆಯ್ತು, ಸಂಬಂಧಪಟ್ಟ ಇಲಾಖೆಗಳು ಇಂದು ಚುನಾವಣೆಗೆ ಯಾವೆಲ್ಲ ಸಕಲ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾವೆ, ಅದರಲ್ಲೂ ಪ್ರಮುಖವಾಗಿ ಮತದಾರ ಮತದಾನದ ಪ್ರಮಾಣವನ್ನು ಹೆಚ್ಚು ಮಾಡೋಕೆ ಸಾಕಷ್ಟು ಈ ಬಾರಿ ಪ್ರಯತ್ನ ಮಾಡಿದ್ದಾರೆ ಶ್ರೀಪಾದ್.
ಮತ್ತೊಂದ್ ಕಡೆ ಸವಿತಾ, ಈ ಬಾರಿ ಐದು ಲಕ್ಷಕ್ಕೂ ಹೆಚ್ಚು ಯುವ ಮತದಾರರು ಕೂಡ ಇದ್ದಾರೆ. ಯುವ ಮತದಾರರನ್ನ ಸೆಳೆಯೋದಕ್ಕೆ ಸಾಕಷ್ಟು ಪ್ರಯತ್ನಗಳು ಕೂಡ ಆಗಿರುವಂತದ್ದು. ಯುವ ಮತದಾರರಿಗೆ ಏನಾದ್ರೂ ಸ್ಪೆಷಲ್ ಆಗಿ ಏನಾದ್ರೂ ಒಂದು ಮತಗಟ್ಟೆ ಏನಾದ್ರೂ ಓಪನ್ ಮಾಡಿದಾರಾ? ಇದ್ರ ಬಗ್ಗೆ ಏನಾದ್ರೂ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ರಮ್ಯಾ, ಮಾರ್ಚ್ ಹದಿನಾರಕ್ಕೆ ಈ ಒಂದು ಎಲೆಕ್ಷನ್ ಡೇಟ್ ಅನೌನ್ಸ್ ಆಗುತ್ತೆ. ಅದಾದ ಬಳಿಕವೂ ಚುನಾವಣಾ ಆಯೋಗ ಒಂದು ಅವಕಾಶವನ್ನ ಕೊಡುತ್ತೆ. ಅಂದ್ರೆ ಮತದಾರರ ಪಟ್ಟಿಗೆ ಸೇರ್ಪಡೆ ಯಾರಾಗಿರಲ್ವೋ ಅವರು ಸೇರ್ಪಡೆಯನ್ನ ಮಾಡ್ಕೋಬಹುದು ಅಂತ. ಪ್ರಮುಖವಾಗಿ ಎಲೆಕ್ಷನ್ ಡೇಟ್ ಅನೌನ್ಸ್ ಆದ್ಮೇಲೆ ಈ ಒಂದು ಅವಕಾಶ ಕೊಟ್ಟಿರೋದ್ರಿಂದ Bengaluru ಇನಲ್ಲಿ ಒಂದು ಲಕ್ಷಕ್ಕೂ ಅಧಿಕ ಜನ ಒಂದು ಈ ಸೇರ್ಪಡೆಯಾಗಿದ್ದಾರೆ. ಅಂದ್ರೆ ಯುವ ಮತದಾರರು ಒಂದು ಲಕ್ಷಕ್ಕೂ ಅಧಿಕ ಜನರು ಮತದಾರರ ಪಟ್ಟಿಯಲ್ಲಿ ಸೇರ್ಪಡೆಯಾಗಿದ್ದಾರೆ. ಇದೇ ಬೇಸ್ನಲ್ಲಿ ಯುವ ಮತದಾರರನ್ನ ಅಟ್ರಾಕ್ಟ್ ಮಾಡಲು ಆ ಈ ಒಂದು ಯುವ ಬೂತ್ ಅನ್ನ ನಿರ್ಮಾಣ ಮಾಡಿದ್ದಾರೆ. ಪ್ರಮುಖವಾಗಿ ಯೂತ್ಸ್ ಹೋಗಿ ವೋಟ್ ಮಾಡಬಹುದು. ಅಷ್ಟೇ ಅಲ್ಲದೆ ಸೆಲ್ಫಿ ಸ್ಟ್ಯಾಂಡ್ ಆಯ್ತು, ವಿಶಿಷ್ಟವಾಗಿ ಸೆಲ್ಫಿ ಕ್ಲಿಕ್ಕಿಸಿಕೊಂಡು ಸೋಷಿಯಲ್ ಮೀಡಿಯಾದಲ್ಲಿನೂ ಕೂಡ ನಾನು ಮೊದಲ ಮತದಾನ ಮಾಡಿದ್ದೀನಿ ಅಂತ ಆ ಶೇರ್ ಮಾಡ್ಕೋಬಹುದು. ಒಟ್ಟಾರೆ ಮತದಾರರನ್ನ ಸೆಳೆಯಲು ವಿಶಿಷ್ಟ ವಿಶಿಷ್ಟವಾದ ಥೀಮ್ ಬೇಸ್ ಮೇಲೆ ಈ ಒಂದು ಮತಗಟ್ಟೆಯನ್ನ ನಿರ್ಮಾಣ ಮಾಡಿದ್ದಾರೆ ರಮ್ಯಾ.
ರೈಟ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಸವಿತಾ.